ಮಣಿಗಾರ್ ರಾಮಸ್ವಾಮಿ ತಮ್ಮ ಆ, ಕುಟುಂಬದ ಹೆಸರು. ತಾವು ತಮ್ಮ ತವರು ಮನೆ ಅಮ್ಮ?
ಪ ತವರು ಮನೆ ಇದು.
ಹೊನ್ನಾಥಪುರ.
ಹೊನ್ನಾಥಪುರ.
ಹಾಂ.
ಹ್ಞೂ
ತಮ್ಮ ತಂದೆ ಕೇಶವಮೂರ್ತಿ, ತಾಯಿ ವೆಂಕಟಲಕ್ಷ್ಮಮ್ಮ.
ಹ್ಞೂ. ಹಾಂ.
ಹೌದಮ್ಮ?
ಹಾಂ.
ಜನನ ಆ, ನಿಮ್ಮಲ್ಲಿ ಆ, ಅಕ್ಕ ತಂಗಿಯರು ಐದು ಜನ, ಒಬ್ಬ ತಮ್ಮ.
ಹ್ಞೂ. ಹಾಂ.
ಹೌದಲ್ವಮ್ಮ?
ಹಾಂ.
ಒಬ್ಬ ತಮ್ಮ.
ಹಾಂ.
ಹದಿಮೂರನೇ ವಯಸ್ಸಿಗೆ ನೀವು ಮದುವೆ ಆಗುತ್ತೆ ಬೆಳವಾಡಿಗೆ.
ಹ್ಞೂ. ಹಾಂ. ಹಾಂ.
ಬೆಳವಾಡಿಯಲ್ಲಿ ರಾಮಸ್ವಾಮಿಗಳು ನಿಮಗೆ ಜೀವನದ ಸಂಗಾತಿಯಾಗಿ ಕೈ ಹಿಡಿತಾರೆ.
ಹ್ಞೂ. ಹಾಂ. ಹಾಂ. ಹಾಂ.
ಶ್ರೀಯುತರು ಅವತ್ತಿನ ಕಾಲದಲ್ಲಿ ಮಣಿಗಾರ್ ರಾಮಸ್ವಾಮಿ ಅಂತಲೇ ತುಂಬ ಪ್ರಖ್ಯಾತ ಹಾಗೂ ಶ್ರೀ ಉದ್ಭವ ಗಣಪತಿಯ ಪ್ರಧಾನ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ಹ್ಞೂ. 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 ಹ್ಞೂ.
ಹಾಗೂ ತಮಗೂ ಸಹ ಈಗಾಗಲೇ ಏಳು ಜನ ಮಕ್ಕಳು.
ಹ್ಞೂ.
ಆ, ಸದ್ಯ ಅಕ್ಕಂದ್ರು ಸರ್ ಹಾ, ಮತ್ತೆ ಇಬ್ರು ಗಂಡು ಮಕ್ಕಳು.
ಐ ಅಕ್ಕಂದ್ರು, ಓ ಇಬ್ರು ಗಂಡು ಮಕ್ಳು.
ಹೌದು, ಅಷ್ಟು ಜನರು ಸಹ ಆ, ತಮಗೆ ನಿಜವಾಗ್ಲೂ ಸಹ ಉದ್ಭವ ಗಣಪತಿಯ ಪ್ರಸಾದವೆಂಬಂತೆ ಒಂದೊಂದು ಸಹ ನಿಜವಾಗ್ಲೂ ಅನರ್ಘ್ಯ ರತ್ನಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು ಅಮ್ಮ.
ಹ್ಞೂ. ಹೌದು.
ಹ್ಮ್ ಅಮ್ಮ, ಈಗ ಆ, ತಾವು ಮದುವೆಯಾಗಿ ಬಂದಾಗ ಬೆಳವಾಡಿ ಹೇಗಿತ್ತು ಅಂತ ತಮ್ಮ ಅನುಭವದಲ್ಲಿ?
ಹಾಂ. ಹ್ಞೂ. ಆವಾಗ
ಹ್ಮ್
ಬಾ ಇಷ್ಟು ಮನೆ, ಜನ, ಹಾಂ, ಆಮೇಲೆ ಅಲ್ಲಿ ಮಾಡ್ತಾಯಿರೋ ಕೆಲಸ ಕಾರ್ಯಗಳು ಎಲ್ಲ ಹಿಂದಕ್ಕೆ ಹೋಗಿತ್ತು.
ಹ್ಮ್ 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 ಹ್ಮ್
ಹ್ಞೂ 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 ಅಭಿವೃದ್ಧಿ ಇರಲಿಲ್ಲ.
ಈ ಆಮೇಲೆ ಆಮೇಲೆ ನಾವು ಬಂದಮೇಲೆ ಒಂದು ಸ್ವಲ್ಪ ಮುಂದುವರೀತು.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಹ್ಮ್ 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 ಅಮ್ಮ, ಈಗ ಸ್ವಾಮಿಯವರು ರಾಮಸ್ವಾಮಿಗಳು ಆ, ಅರ್ಚಕ ವೃತ್ತಿ ಮತ್ತೆ ರೈತಾಭಿವೃದ್ಧಿ ಎರಡನ್ನೂ ಮಾಡ್ಕೊಂಡು
ಹ್ಞೂ. ಹ್ಞೂ. ಹಾಂ.
ಅಲ್ಲ, ಅಂಗಡಿ ಅಂಗಡಿ
ಹೋಗ್ತಾ ಇದ್ರು. ಹಾ ಹ್ಮ್ ಅಂಗಡಿ ರಾಮವ್ವ ಅಂತ ಕರೆಯೋರಂತೆ.
ಹಾಂ. ಆಮೇಲೆ ಹ್ಞೂ, ಅಂಗಡಿ ಇಟ್ಟಿದ್ದು.
ಹಾ.
ಆಮೇಲೆ ಅರ್ಚಕ ಇದು
ಅರ್ಚಕರು
ಅರ್ಚಕರು ಆಗಿದ್ದರು.
ವೃತ್ತಿ. ಹ್ಞೂ.
ಹ್ಮ್ ಹ್ಮ್
ಹಾಂ. ಹಾಗೆ
ಹ್ಮ್ ಹ್ಮ್
ಪೂಜೆ ಪೂಜೆ.
ಅವ್ರು ಯಾರ ಮನೆಗೂ ಹೋಗಿ ಮಾಡಿಸಿ ಗೀಡಿಸಿ ಮಾಡ್ತಿದ್ದಿಲ್ಲ.
ಹಾಂ ಹಾಂ.
ಹ್ಮ್ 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 ದೇವಸ್ಥಾನದಲ್ಲಿ ಮಾತ್ರ ಪೂಜೆ, ಮತ್ತೆ ವ್ಯವಸಾಯನೂ ಮಾಡೋರ ಅಮ್ಮ?
ಹ್ಞೂ. ಹ್ಞೂ. ಮಾ ಪೂಜೆ. ಇಲ್ಲ,
ಹಾ,
ಅಡಿಕೆ ಚೇಣಿ ಮಾಡೋದು.
ಚೇಣಿ ಚೇಣಿ.
ವ್ಯವಸಾಯ ಇಲ್ಲ.
ಅಡಿಕೆ ಚೇಣಿಯನ್ನು ಮಾಡೋರು ಅಂತ ಅಂತಂದ್ರು.
ಇಲ್ಲ ಇಲ್ಲ,
ಹ್ಮ್
ಅಡಿಕೆ ಚೇಣಿ ಮಾಡ್ತಿತ್ತಿಲ್ವೇನಮ್ಮ?
ಅವೆಲ್ಲ ಏನೂ ಇಲ್ಲ.
ಹ್ಞೂ, ಓಕೆ,
ಹ್ಮ್
ಹಾಂ.
ಇರಲಿ ಇರಲಿ.
ಹ್ಮ್
ಒಟ್ನಲ್ಲಿ ಏನೋ ಒಂದು ಹಾಂ ಮಾಸ್ಟ್ರ್ ಕೆಲಸ,
ಹ್ಞೂ.
ಹ್ಮ್
ಅದು ಇದು
ಅರ್ಚಕ ವೃತ್ತಿ.
ಹ್ಮ್
ಅರ್ಚಕರು
ಹ್ಞೂ ಹ್ಞೂ.
ಅಮ್ಮ, ಅವ್- ಅವತ್ತಿನ ಕಾಲದಲ್ಲಿ.
ಯಾರು.